Use headphone for better experience.
ಸುರರ ಮಾಯೆಯನುದರಿ ತ್ವರಿತದಲ್ಲಿ ಸೇರಲು ಹೊರಟ ಹುಡುಕೆ.
ಬಿಚ್ಚುಗತ್ತಿಯ ಬ್ರಾಹ್ಮಣ ಭಟರು ಸುತ್ತಲೂ ಎಚ್ಚರದಿಂದಲೇ ಕಾಯುತ್ತಿರುವಂತಹ ಹೊತ್ತಿನಲ್ಲಿ ನನ್ನ ಎದುರಿಗೆ ಹಣ್ಣು ಹಣ್ಣು ಮುದುಕಿಯಾಗಿ, ನಿನ್ನ ಸನಿಹಕ್ಕೆ ಹದಿಹರೆಯದ ಹುಡುಗಿಯಾಗಿ ಒಬ್ಬಳಾಕೆ ಬರ್ತಾಳೆ ಅಂತಾದ್ರೆ ಇದು ಸುರರ ಮಾಯೆ.
ಹೌದು.
ಇದು ಸುರರು ಯಾವ ಕಾಲಕ್ಕೆ ನನ್ನಲ್ಲಿ ಮಾಯೆಯನ್ನು ಪ್ರದರ್ಶಿಸುವುದಕ್ಕೆ ಬರುವುದಕ್ಕೆ ಸಾಧ್ಯ ಹೇಳು? ದಾರಿಗನ ಹೆಸರು ಕೇಳಿದರೆ ಗಡಗುಟ್ಟಿ ನಡುಗುವವರವರು ಬರುವರು ಅಸದಳ. ಹಾಗಿದ್ದರೆ ಯಾರು? ಅವನೇ ಕಪಟ ನಾಟಕ ಸೂತ್ರಧಾರಿ ಎನ್ನುವ ನಗಂಟೆಗೆ ಭಾಜನನಾದಂತಹ ನಾರಾಯಣ.
ಹಾ ಹಾ
ತನ್ನ ಕಣ್ಣ ಕೊನೆಯ ಮನೆಯ ಅಂಚಿನ ನೋಟದಿಂದಲೇ ಪ್ರಪಂಚದಲ್ಲಿರುವ ಸಕಲ ಜೀವರಾಶಿಗಳ ಚಲನ ವಲನಗಳನ್ನು ತಿಳಿಯುವುದಕ್ಕೆ ಶಕ್ತನಾದಂತಹ ಭಗವಂತನಂತೆ ಒಂದೋ ಅವನೇ ಬಂದಿರಲೇಬೇಕು, ತಪ್ಪಿದರೆ ತನ್ನವರನ್ನು ಕಳುಹಿಸಿಕೊಟ್ಟಿದ್ದಾನೆ ಎನ್ನುವುದೇ ದಿಟ.
ಹಾ ಹಾ ಹಾ
ಬರ್ಲಿ, ಬಂದನೇ ನಾರಾಯಣ, ಬರಲಿ. ಲೋಕದಲ್ಲಿರುವ ಸಕಲ ಜೀವರಾಶಿಗಳಿಗೆ ಬೇಡಿದುದನ್ನು ಕೊಡುವವನಂತೆಯೇ ಹರಿ.
ಓಹೋ,
ಅಂತಹ ನಾರಾಯಣನೇ ಇಂದು ದಾರಿಗನ ಸನಿಹಕ್ಕೆ ಬಾಬಾತೆ ಭಿಕ್ಷಾಂ ದೇಹಿ ಹೀಗೆ ಬೇಡುವುದಕ್ಕೆ ಬರ್ತಾನೆ ಅಂತಾದ್ರೆ ದಾರಿಗನ ವ್ಯಕ್ತಿತ್ವವಿಷ್ಟು ವಿಕಸನ ಹೊಂದಿತು, ಇದನ್ನು ನೀನು ಅರ್ಥೈಸಿಕೊಳ್ಳಲೇಬೇಕು.
ಹೌದು.
ಆದರೆ ಒಂದು ಬ್ರಹ್ಮನಾಡಿದಂತಹ ಎಚ್ಚರಿಕೆಯ ಕರಗಂಟೆ ನನ್ನ ಕಿವಿಗಳಲ್ಲಿ ಮಾರ್ಧನಿಸ್ತಾ ಇದೆ.
ಏನು? ಹಾ
ಆ ಶಕ್ತಿಯ ಆಯುಧ ಯಾವತ್ತು ನಿನ್ನ ಕೈ ತಪ್ಪಿ ಹೋಗುವುದು, ಒಂದಿಗೆ ನಿನ್ನ ಪಾಲಿಗೆ ಮರಣ.
ಹಾ
ಜಾಗೃತ. ಚಕ್ರವಿಲ್ಲದೆ ದಾರಿಗನಿಗೆ ಬದುಕಿಲ್ಲ, ಸುದರ್ಶನವಿಲ್ಲದೆ ದಾರಿಗನಿಗೆ ಅಸ್ತಿತ್ವವಿಲ್ಲ. ಪಡೆದೇ ಪಡೆಯುತ್ತೇನೆ. ಸುರರಾಗಲಿ, ತ್ರಯತ್ರಿಂಶತ್ಕೋಟಿ ದೇವತೆ ತಿಳಿಯೇ ಬರಲಿ, ಹರಿಯಾಗಲಿ ಹರನಾಗಲಿ, ಅಲ್ಲ ಮನೆ ಬಂದರು ಬಿಡುವವನು ನಾನಲ್ಲ. ಸುದರ್ಶನವನ್ನು ಪಡೆಯುವುದೇ ನನ್ನ ಶತಸಿದ್ಧ ದೃಢ ನಿರ್ಧಾರ. ಕಳುಹಿಸಿಕೊಡು.
ಬೇಡಿ ಸ್ವಾಮಿ, ದಯವಿಟ್ಟು ಪಾದಕ್ಕೆ ಬಿದ್ದು ನಿಮ್ಮಲ್ಲಿ ನಾನು ಬೇಡಿಕೊಳ್ಳುವುದಿಷ್ಟೇ.
ಏನು? ಯಾಕೆ?
ಶ್ರೀ ಹರಿಯೊಂದಿಗೆ ಮತ್ತೊಮ್ಮೆ ಯುದ್ಧ ಮಾಡುವುದಕ್ಕಾಗಿ ತಾವು ಹೋಗಬಾರದು, ಒಂದು ಹೆಜ್ಜೆಯೂ ಮುಂದಿಡಬಾರದು ಸ್ವಾಮಿ.
ಹ್ಮ್ ಅಂದ್ರೆ ನಿನ್ನ ಮಾತಿನ ಅರ್ಥ
ಹೇಳುವುದಕ್ಕೆ ಕಾರಣ ಇದೆ.
ಏನು?
ಜಗತ್ತೇ ನಾರಾಯಣ ಎಂಬುದಾಗಿ ಪೂಜಿಸುವಂತಹ ಮಹಾದೇವನಾಥ ಆತನಿಗೆ ಎಂದಾದರೂ ರಣರಂಗದಲ್ಲಿ ಯುದ್ಧ ಅನ್ನುವುದು ಬರುವುದಕ್ಕೆ ಸಾಧ್ಯ ಉಂಟೇ?
ಹ್ಮ್ ಹ್ಮ್
ಹಾಗಾಗಿ ನಿಮ್ಮಲ್ಲಿ ಯುದ್ಧವನ್ನು ಮಾಡಿ ಸೋತಿದ್ದಾರೆ. ಸೋತು ಕರದಲ್ಲಿದ್ದಂತಹ ಚಕ್ರವನ್ನು ನಿಮಗೆ ಕೊಟ್ಟಿದ್ದಾರೆ. ಯಾಕೆ ಗೊತ್ತೇ?
ಯಾಕೆ?
ಸೋತು ಕೊಟ್ಟದ್ದಲ್ಲ ಸ್ವಾಮಿ, ಸೋತಂತೆ ನಟಿಸಿ ಸ್ವಲ್ಪ ಸಮಯದವರೆಗೆ ಆ ಚಕ್ರ ನಿಮ್ಮ ಕೈಯಲ್ಲಿ ಇರಲಿ ಎನ್ನುವಂತ ಆ ಭಾವನೆಯನ್ನು ಇರಿಸಿಕೊಂಡು ಕೊಟ್ಟದ್ದೇ ವಿನಃ ಸೋತು ಕೊಟ್ಟದ್ದಲ್ಲ.
ಹ್ಮ್
ಅದಕ್ಕಾಗಿ ತಾವು ದಯವಿಟ್ಟು ರಣರಂಗಕ್ಕೆ ಹೋಗಬೇಡಿ ಸ್ವಾಮಿ.
ಅಮ್ಮ, ಬುದ್ಧಿಗೆ ಮುತ್ತಿದಂತಹ ಜ್ಞಾನವೆನ್ನುವಂತಹ ಕಾವಳವನ್ನು ತೆರೆದೆ.
ಹಾ
ಜ್ಞಾನಪರವಾಗಿ ನಾನು ಯೋಚಿಸುವಂತೆ ಮಾಡಿದೆ.
ಹಾ
ಅರ್ಥವಾಯಿತು ನನಗದು. ಹರಿಯ ಜೊತೆಯಲ್ಲಿ ಹೊಯ್ದಾಡಿ ಅವನ ಕರದಾಯುಧ ಸುದರ್ಶನವ ಸೆಳೆದುಕೊಂಡೆ.
ಹಾ
ಅಹಂಭಾವ ಅಹಂಕಾರದಿಂದಲೇ ಆಡುತ್ತಾ ಇದ್ದೆ.
ಹಾ
ಹರಿಯ ಜೊತೆಯಲ್ಲಿ ಹೋರಾಡುವುದಕ್ಕೆ ನಾನೆಷ್ಟರವ ಅಲ್ಲವೇ ಅಲ್ಲ.
ಅಲ್ವೇ?
ಈ ಪ್ರಪಂಚದ ನಿಯಾಮಕನಾಥ ಎನ್ನುವುದು ಸುಸ್ಪಷ್ಟ.
ಹೌದು.
ಹಾಗಿದ್ರೆ ಅವನ ಕರದಾಯುಧವಾದಂತಹ ಸುದರ್ಶನವನ್ನು ನಾನು ಸೆಳೆದುಕೊಂಡುದಲ್ಲ, ಅವನಾಗಿ ಕೊಟ್ಟುದು.
ಹಾ ನಿಜ ಸ್ವಾಮಿ.
ದಾರಿಗ, ಬದುಕನ್ನು ಬದಲಾಯಿಸಿಕೊಳ್ಳುವುದಿದ್ದರೆ ನಿನಗೊಂದು ಸುವರ್ಣಾವಕಾಶ, ಅದು ಸುದರ್ಶನ.
ಹೌದು. ಹಾ
ಒಳ್ಳೆಯ ದರ್ಶನವನ್ನು ನೀಯುವಂಥದ್ದು. ನನ್ನಂತಹ ಪಾಮರರಿಗೆ ಅರ್ಥವಾಗಬೇಕು ಹೇಳು.
ಹಾ
ಅದನ್ನು ನಾನು ಮನೆಯಲ್ಲಿಟ್ಟು ಪೂಜಿಸಿದ ನನ್ನ ಸ್ವಾಧೀನಪಡಿಸಿಕೊಂಡೆ ಅಂತ ಅಹಂಭಾವದಲ್ಲಿದ್ದೆ.
ಹಾ
ಸ್ವಯಂ ನಿರ್ದೇಶಿತ, ಸ್ವಯಂ ಚಾಲಿತ ಹರಿಯ ನಿರ್ದೇಶನವನ್ನು ಬಿಟ್ಟು ಮತ್ತೊಬ್ಬನ ನಿರ್ದೇಶನಕ್ಕೆ ಒಳಪಡದೇ ಇರುವಂತಹ ಸುದರ್ಶನವನ್ನು ಅದನ್ನು ನಾನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳುವುದಕ್ಕಿಲ್ಲ.
ಹಾ ಹಾ
ಇಷ್ಟು ಕಾಲ ನನ್ನಲ್ಲಿತ್ತು, ನನ್ನನ್ನು ಬಿಟ್ಟು ಹೋಯಿತು ಅಂತ ನಾನು ಗ್ರಹಿಸಿಕೊಳ್ಳಬೇಕು.
ಹೌದು.
ಆದರೆ ಯೋಚಿಸಿ ನೋಡು, ನಾರಾಯಣ ಎಂದ್ರೆ ಏನು ಅಂತ ನನಗೆ ಅರ್ಥವಾಗುತ್ತದೆ.
ಏನು ಸ್ವಾಮಿ? ಹೌದು.
ಜನಾರ್ದನನೆನ್ನುವಂತಹ ಹೆಸರಿದೆ ಅವನಿಗೆ.
ಅಲ್ವೇ?
ಜನಾರ್ಧಯೇ ಇದೇ ಜನಾರ್ದನ.
ಹೌದು.
ಜನ ಅಂದ್ರೆ ಯಾರು? ದುಷ್ಟರು, ದುರ್ಮಾರ್ಗಿಗಳು, ದೌರ್ಜನ್ಯವನ್ನು ಹೊಂದಿದವರು.
ಹಾ
ಅವರನ್ನು ಮರ್ಧಿಸುವವನು ಅವನು. ಆದ ಕಾರಣವಾಗಿ ಜನಾರ್ದನ.
ಹ್ಮ್
ಪ್ರಪಂಚದ ಧರ್ಮವನ್ನು ಉಳಿಸುವುದಕ್ಕೆ ಬೇಕಾಗಿ ಮತ್ಸ್ಯನಾದವನು, ವರಾಹನಾದವನು, ನಾರಸಿಂಹನಾದವನು, ಕೂರ್ಮನಾದವನು, ಭಾರ್ಗವನಾದವನು, ರಾಮನಾದವನು, ಕೃಷ್ಣನಾದವನು, ಬುದ್ಧನಾದವನು, ಬೆಳಕೆ ಆದವನು.
ಹಾ ಹಾ
ಧರೆಯಲ್ಲಿ ನಾನಾ ಅವತಾರಗಳನ್ನು ಎತ್ತುವುದರ ಮುಖಾಂತರವಾಗಿ ಧರೆಯ ಧರ್ಮವನ್ನು ಸಂಸ್ಥಾಪಿಸುವುದಕ್ಕೆ ಕಾರಣೀಕರ್ತನಾದಂತಹ ಅವನ ಜೊತೆಯಲ್ಲಿ ಹೋರಾಟ ಎನ್ನುವುದು ನನಗಿಲ್ಲ.
ಹಾ ಹೌದು.
ಹಾಗೆಂದು ಹೋರಾಟ ಮಾಡದೆ ಉಳಿವು ನನಗಿಲ್ಲ. ಯಾಕೆ?
ಯಾಕೆ?
ಸುದರ್ಶನವಿಲ್ಲದೆ ದಾರಿಗನಿಗೆ ಬದುಕಿಲ್ಲ, ಅಸ್ತಿತ್ವವಿಲ್ಲ.
ಹಾ ಹ್ಮ್
ಹಾಗಿದ್ರೆ ಹೋಗ್ತೇನೆ ನಾನು, ಹರಿಯ ಜೊತೆಯಲ್ಲಿ ಹೋರಾಡ್ತೇನೆ. ಬರುವುದು ಮರಣವೆನ್ನುವುದು ಶತಸಿದ್ಧ.
ಅಯ್ಯೋ
ಅದು ಮರಣವಲ್ಲ, ಮರುಜನ್ಮವಿಲ್ಲದಂತಹ ಮುಕ್ತಿಗೆ ಸೋಪಾನ ಅಂತ ತಿಳಿದುಕೊಳ್ಳುತ್ತೇನೆ, ಮಹಾನವಮಿ ಅಂತ ಭಾವಿಸಿಕೊಳ್ತೇನೆ.
ಸ್ವಾಮಿ, ಏನು ಹಾ
ಆದರೆ ನಿನ್ನಲ್ಲಿ ಒಂದೇ ಕೇಳಿಕೆ ನನ್ನದು, ಇನ್ನೊಂದು ಜನ್ಮ ಉಂಟು ಎಂದಾದರೆ ಎನ್ನರಸಿಯಾಗಿಯೇ ಬರುವೆಯಾಗೆ.
ಏನು ಕಾರಣ? ಆ ಖಂಡಿತ ನಿಮ್ಮ ಪಾದ ಸೇವೆ ಮಾಡುವುದಕ್ಕಾಗಿ ಮತ್ತೊಮ್ಮೆ ನಿಮ್ಮ ಪತ್ನಿಯಾಗಿ ಬರ್ತೇನೆ ಸ್ವಾಮಿ.
ಕಣ್ಣೀರನ್ನು ಒರೆಸಿಕೋ, ಇಷ್ಟ ದೇವರನ್ನ ಪ್ರಾರ್ಥಿಸಿಕೋ, ಪೂಜಾ ಮಂದಿರವನ್ನು ಸೇರು.
ಮನ್ನಿಸು ಮನ್ನಿಸು ಮನ್ನಿಸು. ಆ.